ಹಾಯ್ ಹಲೋ ನಮಸ್ಕಾರ gamers, welcome back to new video. So ನಾವು ಮಾಡ್ತಿದ್ವಿ again Minecraft hardcore series. Yes I know, ಎಷ್ಟೊಂದು ದಿನ ಆಯಿತು ಮೈನ್ಕ್ರಾಫ್ಟ್ ವಿಡಿಯೋ ಬಂದ್ಬಿಟ್ಟು. ಏನಕ್ಕೆ ಅಂದರೆ ಇದು ಕಾರಣ ನೋಡ್ರಿ, ಯಾರು ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅದಾದ್ಮೇಲೆ ಲೈಕ್ ಎಲ್ಲ ಮಾಡ್ರಿ, ಮೈನ್ಕ್ರಾಫ್ಟ್ ವಿಡಿಯೋಸ್ ಬರ್ತಿರುತ್ತೆ. ಹಾರ್ಡ್ಕೋರ್ ಸೀರೀಸ್ ಸ್ಟಾರ್ಟ್ ಮಾಡ್ತಿದ್ವಿ. ಸ್ವಲ್ಪ ಜಾಗ್ರತೆ ಆಗಿರಬೇಕು, ಯಾಕಂದ್ರೆ ಗೊತ್ತಲ್ಲ ಲಾಸ್ಟ್ ಟೈಮ್ ಏನಾಗಿತ್ತು ಅಂತ ಹಾರ್ಡ್ಕೋರ್ ಸ್ಟಾರ್ಟ್ ಮಾಡ್ಬೇಕಾದ್ರೆ. ಸೊ ಅದು ಈ ವಿಡಿಯೋಲಿ ಆಗಬಾರ್ದು ಅಂತ ಕೋರ್ಕೊಂತೀನಿ. ಹೋಗೋಣ ಬನ್ನಿ ವಿತೌಟ್ ಎನಿ ಟೈಮ್ ವೇಸ್ಟ್ ವಿಡಿಯೋಗೆ. Let's go. Okay, spawn ಆಗಿದ್ದೀವಿ. ಎಲ್ಲಿ ಸ್ಪಾನಿಂಗ್ ಏರಿಯಾ ಏನಿದೆ ಹಿಂಗಿದೆ? ಒಂದೇ ಒಂದು ಮರ ಐತೆ. ಓ ಅಲ್ಲೈತೆ ಅಲ್ಲೈತೆ ಅದು. ಓಕೆ, ಇದೇನು ಇಷ್ಟೊಂದು ಕಮ್ಮಿ ಮರಗಳು? ಓಕೆ ಇಲ್ಲೈತೆ. ಎಲ್ಲಿದ್ದೀವಿ ನಾವು? ವೆಯ್ಟ್, ಓ ಒನ್ ಟ್ವೆಂಟಿ ಅಂದರೆ ಯಾವುದೋ ಬೆಟ್ಟದ ಮೇಲೆ ಇದೀವಿ ಗಾಯ್ಸ್. ಅದಕ್ಕೆ ಒಂದೇ ಒಂದು ಮರ ಐತೆ. ಇರಿ ಇರಿ ಇರಿ, ಇದು ಇದು ಆ್ಯಕ್ಚುಲಿ ಚೆನ್ನಾಗೈತಲ್ಲ, ಬೆಟ್ಟದ ಮೇಲೆ ಇಷ್ಟೊಂದು ಖಾಲಿ ಪ್ಲೇಸು, ಕಿಂಗ್ಡಮೇ ಕಟ್ಬೋದು ಇಲ್ಲಿ. ನೋಡೋಣ ನೋಡೋಣ ನೋಡೋಣ, ಹೋಗ್ತಾ ಹೋಗ್ತಾ ನೋಡೋಣ. ಫಸ್ಟ್ ವರ್ಲ್ಡ್ ನಮಗೆ ಹುಷಾರಾಗಿ ಇಟ್ಕೊಬೇಕು. ಲಾಸ್ಟ್ ಟೈಮ್ ಫಸ್ಟ್ ಎಪಿಸೋಡಲ್ಲೇ ಗೋವಿಂದ ಆಗಿತ್ತು, ಸೊ ಈ ಈ ಎಪಿಸೋಡಲ್ಲಿ ಹಂಗೆ ಆಗಬಾರ್ದು ಅಂತ. ಸೊ ಫಸ್ಟ್ ಫಸ್ಟ್ ಎಲ್ಲ ಗೊತ್ತಲ್ಲ, ಬೋರಿಂಗ್ ಕೆಲಸ ಮಾಡಬೇಕು, ಮಾಡ್ತಾ ಇದೀವಿ. ಟೂಲ್ಸ್ ಮಾಡ್ಕೊಳೋಣ, ಸ್ವಲ್ಪ ಟೂಲ್ಸ್ ಬೇಕು. ಕತ್ಲು ಬೇರೆ ಆಗ್ತಿದೆ. ವಾವ್, ಇಷ್ಟು ಬೇಗ ವರ್ಲ್ಡಿಗೆ ಇನ್ನೂ ಈಗ ಜಾಯ್ನ್ ಆಗಿದ್ದೀನಿ, ಕತ್ಲಾಗ್ತಿದೆ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಈಗ ಕತ್ಲಾಗ್ತಿದೆಯಲ್ಲ, ವೇಟ್, ಶೀಪ್ ಹುಡುಕ್ಬೇಕು ಫಸ್ಟ್ ನಾನು. ಒಂದು ಕ್ರಾಫ್ಟಿಂಗ್ ಟೇಬಲ್ ಮಾಡ್ಕೊಳೋಣ. ಗೊತ್ತಲ್ಲ ಹಾರ್ಡ್ಕೋರಲ್ಲಿ ಎಷ್ಟು ಕಷ್ಟ ಇರ್ತಾವೆ ಮಾಬ್ಸು ಅಂತ. ಸಣ್ಣ ಸಣ್ಣ ಜಾಂಬೀಸು ಅವೇ ಕಷ್ಟ ಇರ್ತವೆ. ಜಾಂಬೀಸ್ ಆದರೂ ಓಕೆ, ಸ್ಕೆಲೆಟನ್ ಸಿಕ್ಬಿಟ್ರೆ ಅಂತೂ ಹೊಡಿತಾನೆ ಹೊಡಿತಾನೆ ಹೊಡಿತಾನೆ. ಪಬ್ಜಿ ಪ್ಲೇಯರ್ ಅವನು, ಅದಕ್ಕೆ ಹೊಡಿತಾನೆ ಇರ್ತಾನೆ. ಒಂದು ಆ್ಯಕ್ಸ್ ಒಂದು ಮಾಡ್ಕೊಳೋಣ ಸಾಕಿಷ್ಟು, ಇನ್ನು ಮಿಕ್ಕಿದೆಲ್ಲ ವುಡ್ಡಿಂದನೇ ಮಾಡೋಣ. ಸೊ ಇದು ಇರಲಿ ಇರಲಿ ಸದ್ಯಕ್ಕೆ, ನಾವು ಎಲ್ಲಿಂದ ಹೋಗಿದೆ ಅಂತ ಗೊತ್ತಾಗುತ್ತೆ. ಫುಡ್ಡಿಗೆ ಓಕೆ, ಫುಡ್ಡಿಗೆ ಶೀಪ್ ಬೇಕು ನನಗೆ. ಶೀಪಾ sheep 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 ಅಲ್ಲಿ ಒಂದೇ ಒಂದು ಕಾಣ್ತೈತೆ ನಾನು. ಓ ಮೂರು ಸಿಕ್ತು. ವಾ, what a timing guys. ಇನ್ನೇನು ಕತ್ಲಾಗ್ತೈತೆ, ಆವಾಗಲೇ ಮೂರು ಸಿಕ್ತು. ಮೌಸ್ ಬೇಗ ಸ್ಪಾನ್ ಆಗಲ್ಲ ಫಸ್ಟ್ ಡೇ, ಅದಕ್ಕೋಸ್ಕರ ಪಟ್ ಪಟ್ ಅಂತ ಮಾಡ್ಕೊಳೋಣ. ಎರಡು ಎರಡಾಯ್ತು, ಇನ್ನೊಂದು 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 ಸೈಕ್ ಸಾಕು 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 ಸಾಕು. ಅರೆ ಇನ್ನೆರಡವ. ಓಕೆ, ಸದ್ಯಕ್ಕೆ ಸದ್ಯಕ್ಕಿರಲಿ, ಯಾಕಂದರೆ ಬೆಳಕು ಮಾಡ್ಕೊಬೇಕು ನಾನು. ಬೆಳಕು ಡನ್. ಹೋಗ್ತಾ ದಾರಿಯಲ್ಲಿ ಐತೆ, ಅದಕ್ಕೆ ಹೊಡಿತಿದ್ದೀನಿ. Let's go. ಆ ಕ್ರಾಫ್ಟಿಂಗ್ ಟೇಬಲ್ ಎಲ್ಲಿಟ್ಟಿದ್ದೆ? ಓ ಪಕ್ಕದಲ್ಲೇ ಇದಲ್ಲ ಶೀಪ್, ಅಲ್ಲೆರಡವೆ. ಓಕೆ ಓಕೆ, ಶೀಪ್ ಸ್ಪಾನ್ ಆಗ್ತವೆ, ನೋ ವರೀಸ್. ಈಗ ಸದ್ಯಕ್ಕೆ ಒಂದು ಬೆಡ್ ಮಾಡ್ಕೊಬೇಕು. Crafting table where are you? Crafting table where are you? ಇಲ್ಲಿ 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 ಕ್ರಾಫ್ಟಿಂಗ್ ಟೇಬಲ್ ಇಲ್ಲ ಐತೆ. ಇಷ್ಟು ಬೇಗ ಇಷ್ಟೊಂದು ಡಾರ್ಕ್ ಆಗಿಬಿಡ್ತು. ವಾವ್, ಒಂದು ಬೆಡ್ ಪಟ್ ಅಂತ ಇಲ್ಲ ಹಾಕೋ, ಮೌಸ್ ಸ್ಪಾನ್ ಆಗೋಷ್ಟರಲ್ಲಿ ಮಲಿಕೋ ಅಷ್ಟೇ, ಮುಗೀತು ಗಾಯ್ಸ್. ಫೈನಲಿ ಡೇ ಒನ್ನ ಮುಗಿಸ್ಬಿಟ್ವಿ ಇಷ್ಟು ಬೇಗ. ಅದ್ಯಾಕಂತ ಗೊತ್ತಿಲ್ಲ, ಬೇಗ ಮುಗಿಸ್ಬಿಟ್ವಿ. Okay, let's go. Respawn point set ಮತ್ತು ಅಡ್ವಾನ್ಸ್ಮೆಂಟ್ ಸಿಕ್ತು ಒಂದು. ಈಗ ಸದ್ಯಕ್ಕೆ ನನಗೆ ವುಡ್ ಬೇಕು ಜಾಸ್ತಿ, ಸೊ ಈ ಮರ ಬೇಡ, ಅದು ಹಂಗೆ ಇರಲಿ. ಈ ಮರನ ಹೊಡಿಯೋಣ.
ಇಲ್ಲಿದೆಯಲ್ಲ, ಇದನ್ನ ಇದನ್ನ ಹೊಡಿಯೋಣ. Let's go. ಮರ ಫುಲ್ ಫಿನಿಶ್ ಮಾಡಿದ್ವಿ. ಇವಾಗ ಏನಪ್ಪ ಅಂದರೆ ಕೇವ್ ಹುಡ್ಕೊಂಡು ಹೋಗ್ಬೇಕು. ನಾವು ಬೆಟ್ಟದ ಮೇಲೆ ಇದ್ದೀವಿ, ಕೇವ್ ಸಿಗಲ್ಲ. ಯಾವ ಕಡೆ ಬೆಟ್ಟ ಎಂಡಿಂಗ್ ನೋಡಬೇಕು, ಆಮೇಲೆ ಹೋಗ್ಬೇಕು. ಏನಿಗೆ ಈ ಥರ ಮಾತಾಡ್ತಿದ್ದೀನಿ ಗೊತ್ತಿಲ್ಲ. ಓಕೆ ಡನ್, ಇದ ಬೆಡ್ ಹೊಡಿಯೋಣ. ರಿಸ್ಪಾನ್ ಪಾಯಿಂಟ್ ವೇಸ್ಟು, ಆದರೆ ಮಲ್ಗಕ್ಕೆ ಬೇಕಷ್ಟೇ. ಲಾಸ್ಟ್ ವೀಡಿಯೋದಲ್ಲಿ ಅದೇ ತಪ್ಪು ಮಾಡಿದ್ದೆ, ರಿಸ್ಪಾನ್ ಪಾಯಿಂಟ್ ಇಡಬೇಕು ಅಂತ. ರಿಸ್ಪಾನ್ ಪಾಯಿಂಟ್ ಇಟ್ಟರು ಇದು ಯೂಸ್ ಇಲ್ಲ ಗಾಯ್ಸ್, ಇದು ಹಾರ್ಡ್ ಕೋರ್ ಅಲ್ವಾ. ಬೆಟ್ಟದ ಓ ಬೆಟ್ಟದ ತುದಿ ಇಲ್ಲೇ ಐತೆ. ಸೊ ನಾವು ಇಲ್ಲಿ ಬೆಟ್ಟದ ಮೇಲೆ ಇರೋಣ, ಯಾಕಂದರೆ ಇದ್ರ ಮೇಲೆ ಸ್ವಲ್ಪ ಐಡಿಯಾ ಬಂತು ನನಗೆ. ಕಿಂಗ್ಡಮ್ ಗಿಂಗ್ಡಮ್ ಕಟ್ಟಿದ್ರೆ ಇದ್ರ ಮೇಲೆ ಮಸ್ತ್ ಇರುತ್ತೆ, ಯಾಕಂದರೆ ಇಲ್ಲಿಂದ ಮೆಟ್ಲು ತಂದ್ಬಿಟ್ಟು ಇಲ್ಲೊಂದು ನಮ್ಮದು ಕೋಟೆ ಇದ್ದರೆ ಏನು ಚಿಂದಿ ಕಾಣುತ್ತಲ್ಲ ಗಾಯ್ಸ್ ಬೆಟ್ಟದ ಮೇಲೆ. ಓಕೆ, ಇದು ಹಿಂಗಿರಲಿ, ಬೆಟ್ಟ ಹಿಂಗೆ ಬರೋಣ. Zero zero coordinate zero zero, ಯಾಕಂದರೆ ಸ್ಪಾನ್ ಪಾಯಿಂಟ್ ಅದು. ಇಲ್ಲಿಗೆ ಬರೋಣ. ಈಗ ಸದ್ಯಕ್ಕೆ ನಾವು ಕೆಳಗೆ ಹೋಗ್ಲೇಬೇಕು, ಹಂಗಾರೆ ಹೈಟಲ್ಲಿ ಇದ್ದೀವಿ, ತೊಡದ್ರೆ ವೇಸ್ಟು. ಏ ನಿಧಾನ ನಿಧಾನ, ಇದೇನು ಇಷ್ಟೊಂದು ಡ್ಯಾಮೇಜ್ ಕೊಡುತ್ತೆ, ಫಾಲ್ ಡ್ಯಾಮೇಜು. ಸೀದಾ ಒಂದೊಂದು ಹಾರ್ಟ್ ಹೋಗ್ತಾ ಐತೆ. ಊಟ ನೋಡ್ರಿ ಎಷ್ಟು ಬೇಗ ಕಮ್ಮಿ ಆಗಿದೆ. ನನಗೆ ಸ್ಟೋನ್ ಬೇಕು ಸದ್ಯಕ್ಕೆ ಪಟ್ ಅಂತ, ಯಾಕಂದ್ರೆ ಸ್ವಲ್ಪ ಊಟ ಬೇಯಿಸ್ಬೇಕು. ಓ ಇಲ್ಲೇ ಸಿಕ್ತು ಸ್ಟೋನ್, ವಾವ್. ಅರೆ ಹಂಗಾರ್ ಬಾರ್ ಲೋ ಆಗೇ ಬಿಡ್ತು, ಹೋಗ್ರಿ. ಪಟ್ ಅಂತ ಒಂದು ಸ್ಟೋನ್ ತೊಗೊಂಡ್ಬಿಟ್ಟು ಊಟ ಬೇಯಿಸೋಣ ಫಸ್ಟು. ಸೊ ಸ್ಟೋನೇಜ್ ಅಡ್ವಾನ್ಸ್ಮೆಂಟು ಸಿಕ್ತು ನಮಗೆ, ಕೋಲು ಸಿಕ್ಬಿಡ್ತು. ವಾವ್, ಊಟ ಬೇಯಿಸೋಕೆ ಕೋಲು ಸಿಕ್ತು. ಇದರಿಂದ ಎಕ್ಸ್ ಪಿ ಪಟ್ ಪಟ್ ಅಂತ ಸಿಗುತ್ತೆ ನೋಡ್ರಿ. ಕಮ್ಮಿನೇ ಸಿಗುತ್ತೆ, ಯಾರು ಎಕ್ಸ್ ಪಿ ಸಿಗುತ್ತಲ್ಲ, ಅಷ್ಟು ಸಾಕು. ಓಕೆ, ಈಗ ಸದ್ಯಕ್ಕೆ ಇದು ಇರಲಿ. ಈಗ ನಾವು ಇದರಿಂದನೇ ಮಾಡೋಣ. ಕ್ರಾಫ್ಟಿಂಗ್ ಟೇಬಲ್ ತಗೋ. ಫಸ್ಟ್ ಒಂದು ಇಲ್ಲ ಇಲ್ಲ ಫಸ್ಟ್ ಒಂದು ಇದು ಮಾಡೋಣ ಇರಿ. Furnace furnace done. Furnace ಏ ಫರ್ನೆಸ್ ಇಡು ಬ್ರೋ. ಹಾಂ ಓಕೆ, ಫರ್ನೆಸ್ ಡನ್. ಈಗ ಇದೆಲ್ಲವೂ ಇದೆಲ್ಲವೂ ಅದು ಬೇಯ್ತಿರಲಿ. ಅಷ್ಟೋದಕ್ಕೆ ನನಗೆ ಸ್ಟೋನಿಂದ ಒಂದು ಪಿಕೆಕ್ಸ್ ಬೇಕು. ಓಕೆ, ಸ್ಟೋನಿನ ಪಿಕೆಕ್ಸ್ ರೆಡಿ. ಇದರಿಂದ ಮೈನ್ ಮಾಡೋಣ. ಇದೆಯಲ್ಲ ಇದು ಕೋಲ್ ಸಿಕ್ಕಿದೆಯಲ್ಲ, ಕೋಲು ಸ್ಟೋನ್ ಪಿಕೆಕ್ಸಿಂದ ಮಾಡೋಣ. ಪಟ್ ಪಟ್ ಅಂತ ಬೇಗ ಬೇಗ ಸಿಗ್ತವೆ. ಹಂಗೆ ಐರನ್ನು ಸಿಕ್ಬಿಟ್ರೆ ಫುಲ್ ಮೋಜು. ಐರನ್ ಸಿಗಲ್ಲ ಅಷ್ಟು ಬೇಗ. ಐನು ಕೇವಿಗೆ ಹೋಗ್ಬೇಕು. ಕೇವಿ ಇಲ್ಲ ಅನ್ಸುತ್ತೆ, ಇಲ್ಲ ಹತ್ರದಲ್ಲೇ ಹುಡುಕ್ಬೇಕು. ಬೆಟ್ಟದ ಹತ್ರ ಇದೀವಿ ನಾವು. ಬೆಟ್ಟದಲ್ಲೇ ಕೇವಿದ್ರೆ ಇನ್ನೂ ಒಳ್ಳೇದು, ಇಲ್ಲ ಅನ್ಸುತ್ತೆ. ಡನ್. ಇದೆಷ್ಟು ಬಂದಿದೆ, ಒಂದಾದರೂ ಕೊಡು, ಸ್ವಲ್ಪ ಹೊಟ್ಟೆ ಹಸಿತಿದೆ, ಊಟ ತಿನ್ನಬೇಕು. ಹಂಗಾರ್ ಬಾರ್ ಫುಲ್ ಲೋ ಹೋಗ್ಬಿಟ್ರೆ ಕಷ್ಟ. ಸ್ಟೋನಿಂದ ಐಟಮ್ಸ್ ಮಾಡ್ಕೊಂಬಿಡ್ಲಾ? ಏಯ್ ಬೈಲಿ. ಓಕೆ, ನೀನು ಹೋಗು, ಒಳಗಡೆ ಹೋಗು, ನೀವು ಎರಡೂ ಬೇಡ. ಪಿಕೆಕ್ಸ್ ನಾನು ತೊಗೊಂಡ್ಲೇಬಾರ್ದಿತ್ತು, I mean axe ಇರಲಿ ಬಿಡ್ರಿ. ಇದೊಂದು ಆ್ಯಕ್ಸ್ ಮಾಡ್ಕೊಳ್ಳೋಣ ಸ್ಟೋನಿಂದು. ಓಕೆ, ಒಂದು ನನಗೆ ಓ ಸ್ಟಿಕ್ಸ್ ಖಾಲಿನಾ? ಸ್ಟಿಕ್ಸ್ ಮಾಡೋಣ ಇರಿ. ಓಕೆ, ಸ್ಟಿಕ್ಸು ಸಾಕು. ಇದು ವಾಪಸ್ ಬಾ. ನೆಕ್ಸ್ಟ್ ನನಗೆ ಒಂದು ಇಲ್ಲ ಇಲ್ಲ ಒಂದು ಇದು ಬೇಕಲ್ಲ, ಕರೆಕ್ಟು. ಓಕೆ, ಅರೆ ಶವಲ್ ಶವಲ್ ಬೇಡ ನನಗೆ, ಇದು ಬೇಕು. ರೆಸಿಪಿ ಇದೆಲ್ಲ. ಓಕೆ ಓಕೆ, ಸ್ವಾರ್ಡ್ ರೆಸಿಪಿ ಇದು ಮರ್ತೋಗ್ಬಿಟ್ಟಿದ್ದೆ. ಇದು ಮೂರು. ಓಕೆ, ಎಗ್ ಒಳಗಿರು, ಇದು ಒಳಗಿರು, ಇದು ಒಳಗಿರು. ಸೊ ನನಗೆ ಇದು ತುಂಬ, ಇದು ಯಾಕೆ ಖಾಲಿ ಆಗ್ಬಿಡ್ತಾ? ಓ ಫುಲ್ ಬೆಂದೋಗ್ಬಿಡ್ತು. ಓಕೆ, ನಾಲ್ಕು ಊಟ ಆಯಿತು. ಸೊ ಸದ್ಯಕ್ಕೆ ಇಷ್ಟು ಸಾಕು. ಈಗ ಇದನ್ನು ಎತ್ಕೊಂಡು ಹೋಗ್ಬಿಡೋಣ ಮನೆ ಕಡೆಗೆ. ಮನೆ ಕಡೆಗಲ್ಲ, ಸ್ಕೆಲಿಟನ್ ಸೌಂಡ್ ಬರ್ತಾ ಆಯ್ತಲ್ಲ ಗುರು, ಎಲ್ಲವನೇ.
Let's go. ಎತ್ಕೊಂಡಿದ್ದೀನಿ. ಈಗ ಹೋಗೋಣ ಮುಂದೆ. ಸ್ವಲ್ಪ ಕೇವ್ ಹುಡುಕ್ಬೇಕು. ಅದಾದಮೇಲೆ ಶೆಲ್ಟರ್ಗೆ ಏನಾದರೂ ಸದ್ಯಕ್ಕೊಂದು ಸಣ್ಣದಾಗಿ ಮಾಡ್ಕೊಳೋಣ. ಅದಾದಮೇಲೆ ಕಿಂಗ್ಡಮ್ ಕಟ್ಟೋಣ ಅಂತ. I mean castle ಕಟ್ಟೋಣ ಅನ್ನಲ್ಲ, ಕಿಂಗ್ಡಮ್ ಕಿಂಗ್ಡಮ್ ಯಾಕೆ ಅಂದ್ಕೊಂಡಿದ್ದೀನಿ ನಾನು. ಕ್ಯಾಸಲ್ ಕಟ್ಟೋಣ. ಇಲ್ಲಿ ಬೆಜ್ಜಾನ್ ಊಟ ಐತೆ, ಅದನ್ನು ತೊಗೊಂಡೋಗೋಣ. ಓಕೆ, ತಗೊಂಡೆ. ಓ, ಇಲ್ಲಿ ಐತೆಲ್ಲ ಶೀಪ್ಸು, ಶೀಪ್ಸ್ ಅವೆ. ನನಗೆ ಈ ವರ್ಲ್ಡಲ್ಲಿ ಜಾಸ್ತಿ ಊಟನೇ ಬೇಕು ಗೈಸ್. ಹೆವಿ ಬೇಗ ಹಂಗರ್ ಬಾರ್ ಲೋ ಆಗುತ್ತೆ. ಯಾವುದಾದ್ರೂ ಒಂದು ಕೇವ್ ಬೇಕಲ್ಲ, ಸ ಪಟ್ ಅಂತ ಯಾವುದೋ ಕೇವ್ ಸಿಗ್ತಿಲ್ಲ ನನಗೆ. ಓ, ಅಲ್ಲೈತೆ, ಅಲ್ಲಿ ಅಲ್ಲಿ ಸಣ್ಣದಿದ್ದಂಗೆ ಐತೆ ಅದು, ಫುಲ್ ಇಲ್ಲ, ದೊಡ್ಡದಿಲ್ಲ ಅದು. ವೆಯ್ಟ್ ನೋಡೋಣ, ಹೋಗ್ಬಿಟ್ಟು ನೋಡ್ಕೊಂಬರಲ್ಲ. ಇಲ್ಲ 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 ಇಲ್ಲ, ಕ್ಲೋಸ್ ಇದೆ ಅದು. ಕೋಲ್ ಒಂದಿದೆ ಅಷ್ಟೇ ಆ ಬೆಟ್ಟದಲ್ಲಿ, ಇನ್ನೇನಿಲ್ಲ. ಸೊ ಈ ಕಡೆನೇ ಹೋಗಿ ಬರೋಣ ಬರ್ರಿ. ನಮ್ಗೆ ನಾವು ಆ ಕಡೆ ಹೋಗ್ಬೇಕು, ಆ ಬೆಟ್ಟದ ಮೇಲೆ ನಾವು ಕಟ್ಟೋದು. ಏನೇ ಆದರೂ ಆ ಬೆಟ್ಟದ ಮೇಲೆ ಕಟ್ಟೋಣ, ಈ ಕೆಳಗಡೆ ಬೇಡ. ಬೆಟ್ಟದ ಮೇಲೆ ಹೆವಿ ದೊಡ್ಡದಾಗಿದೆಯಾ ಗಾಯ್ಸ್ ಜಾಗ, ಅದು ಹೆವಿ ದೊಡ್ಡದಾಗಿ. ಓ, ಇಲ್ಲೇನೋ ಇದೆ ಕೇವಾ, ದೊಡ್ಡ ಕೇವ್ ಇರಲಿ. ಓ, ಅಲ್ಲಿ ಇದೆ ಅಲ್ಲ ಗಾಯ್ಸ್, ಅಲ್ಲಿ ನಾನು ನೋಡಲೇ ಇಲ್ಲ. ನಾವು ಬಂದಿದ್ದ ಬೆಟ್ಟದ ಮೇಲೆ ಇತ್ತು ಆ್ಯಕ್ಚುಲಿ. ಏ, ಐರನ್ ಇದ್ದಂಗಿದೆ, ಅಲ್ಲೊಂದು ಐರನ್ ಇದೆ ನೋಡ್ರಿ, ಅಲ್ಲೊಂದು ಐರನ್ ಇದೆ, ಅಲ್ಲಿಗೆ ಹೋಗೋಣ. ಸೊ ಇಲ್ಲಿ ಎಸ್, ಆ್ಯಕ್ಚುಲಿ ಇದು ಕೇವ್ ಅಲ್ಲ, ಸಣ್ಣದು ಅದರದ್ದು ರೆಪ್ಲಿಕಾ, ಕೇವ್ ರೆಪ್ಲಿಕಾ. ಒಳಗಡೆ ಏನಿಲ್ಲ ಇಲ್ಲಿ. Slowly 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 slowly. ಓ, ಇದೇನಿದು? ಏ, ಆರ್ತಿರೋ ಐಲ್ಯಾಂಡ್, what? ಇದೆಂಗೆ ಹಿಂಗೂ ಸ್ಪಾನ್ ಆಗ್ತವ? What? Okay, cave ಇಲ್ಲ ಇಲ್ಲಿ. ಜಾಂಬಿ ಅವನೇ. ಡ್ಯಾಮೇಜ್ ಡ್ಯಾಮೇಜ್ ನೋಡ್ರಿ ಎಷ್ಟು ಕೊಡ್ತಾನೆ. ಅವರೇ ಇಷ್ಟೊಂದು ಡ್ಯಾಮೇಜ್ ಕೊಡ್ತಾನ, ವಾಟ್? ಬರೋ ಬರೋ ಬಾರೋ. ಓಕೆ, ಫಸ್ಟ್ ಅಡ್ವಾನ್ಸ್ಮೆಂಟ್ ಆಯ್ತು ನನಗೆ. ಇಷ್ಟೊಂದು ಡ್ಯಾಮೇಜ್ ಕೊಟ್ಟರೆ ಕಷ್ಟ ಆಗುತ್ತೆ. ನಾನು ಫಸ್ಟ್ ಆರ್ಮರ್ ತೊಗೊಬೇಕು. ಐರನ್ದು ಐರನ್ ಸಿಗ್ತಾನೆ ಇಲ್ಲ ಅಲ್ಲ. ಇಲ್ಲಿ ಕೇವ್ ಇಲ್ಲ, ಕೇವ್ ಇಲ್ಲ, ಕೇವ್ ಇಲ್ಲ, ಇಲ್ಲಿ ಕೇವ್ ಇಲ್ಲ. ಓ, ಪಂಪ್ಕಿನ್ಸ್ ವಿಲೇಜ್ ಇಲ್ಲೇ ಹತ್ರದಲ್ಲಿದೆ ಗುರು. ವಿಲೇಜ್ ಸಿಕ್ಕಿರೋ ಒಂಥರ ಸೇಫ್ ಸೇಫ್ ಆಗಿರ್ಬೋದು. ಐರನ್ ಗೋಲಮು ಸ್ಪಾನ್ ಆಗ್ತಾನೆ, ಅವನಿಂದ ಐರನ್ ತೊಗೊಬೋದು. ವಿಲೇಜ್ ಹತ್ರದಲ್ಲಿ ಎಲ್ಲಿದೆ ಇಲ್ಲಿ? ಅದು ಬಿಡ್ರಿ, ಇದ್ಯಾಕೆ ಹಿಂಗೆ ಹಾರ್ತಿದೆ? ಅದ್ರ ಕೆಳಗಡೆ ಮಾಬ್ಸ್ ಇರ್ತವೆ, ಹೋದ್ರೆ ಪ್ರಾಬ್ಲಮ್ಮು. ಚೆನ್ನಾಗಿದೆ ಗುರು ಈ ವರ್ಲ್ಡು. ಅಲ್ಲಿ ನೋಡ್ರಿ, ವಿಚಿತ್ರ ವಿಚಿತ್ರ ಐಟಮ್ಸ್ ಎಲ್ಲ ಸಿಗ್ತವೆ. ಇಲ್ಲಿ ನೋಡ್ರಿ, ಹಾರ್ತಿರೋದು ಐಲ್ಯಾಂಡ್ ಸಿಕ್ಕೈತೆ. ಅದ್ರ ಅದರಲ್ಲೂ ಬಿಲ್ಡ್ಸ್ ಮಾಡ್ಬೋದು ನಾವು. ಮಸ್ತ್ ಮಸ್ತ್ ಐಡಿಯಾ ಬಿಲ್ಡ್ಸ್ದು. ಇದೊಂಚೂರು ಇದನ್ನು ಹೊಡೆದ್ಬಿಟ್ಟು ಊಟ ತಗೊಬೇಕು. ಡನ್. ಇಲ್ಲಿ ಇಲ್ಲಿ ಅವೆ, ಇದನ್ನು ತಗೊಬೇಕು. ಇಷ್ಟೊಂದು ಸ್ಪಾನ್ ಆಗುವ, ವಾಟ್? ಇಷ್ಟೊಂದು ಹೆಂಗೆ ಸ್ಪಾನ್ ಆಗ್ತವೆ? ಚಾನ್ಸೇ ಇರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು, ಅಲ್ಲೊಂದು, ಅಲ್ಲೊಂದು, ಒಂದೇ ಜಾಗದಲ್ಲಿ ಇಷ್ಟೊಂದು ಸ್ಪಾನ್ ಆಗ್ಬಿಟ್ಟವೆ. ಫೈನಲಿ ಇಷ್ಟು ಸಿಕ್ತು ನನಗೆ ಊಟ. ವಾವ್. ಇದನ್ನ ಈಗ ಬೇಯ್ಸಾಕಿಡೋಣ. ಕೆಳಗಡೆ ಒಂದು ಕೇವ್ ಕಾಣಿಸುತ್ತೆ, ಅಲ್ಲಿ ಹೋಗಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಸ್ವಲ್ಪ ಆದರೂ ಊಟ ಬೇಕು, ತೊಗೊಂಬಿಟ್ಟು ಹೋಗೋಣ. ಇಲ್ಲಿ ನೋಡ್ರಿ ಇದೆ, ಅಲ್ಲೊಂಚೂರು ಜಾಗ ಇದೆ, ಇದ್ರೂ ಇರ್ಬೋದು, ಹೋಗಿ ಬರೋಣ ಕೆಳಗಡೆ. ಅದೊಂದು ಐಲ್ಯಾಂಡ್ ಸಿಕ್ಕಿದ್ದು, ಅದ್ರ ಪಕ್ಕನೇ ನಮ್ಮದು ಸ್ಪಾನ್ ಪಾಯಿಂಟ್ ಇರೋ ಬೆಟ್ಟ ಇದೆ. ಇಲ್ಲೇನಕ್ಕೆ ಇಷ್ಟೊಂದು ಸ್ಪಾನ್ ಆಗ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ನೋಡ್ರಿ, ಅಲ್ಲೊಂದು ಸ್ಪಾನ್ ಆಗ್ತಾನೆ ಅವೆ, ಈ ಕಡೆ ಸ್ಪಾನ್ ಆಗಿದ್ವು. ಇಷ್ಟೊಂದು ಸಿಕ್ತು ನನಗೆ. ತರ್ಟಿ ಸಿಕ್ಸ್ ಇದು ರಾ, ಮತ್ತು ಇದು ತರ್ಟಿ ತ್ರೀ. ವಾವ್, ಇದೆಷ್ಟಾಯಿತು? ಎರಡಾಯ್ತಲ್ಲ, ಬೇಗ ಬೇಗ ಆಗಲಿ ಅದು. ಹಾಂ, ಒಂದು ಕೆಲಸ ಮಾಡೋಣ, ಚೆಸ್ಟ್ ಇಟ್ಟು ಚೆಸ್ಟ್ ಇಟ್ಟು ಹೋಗೋದೇನು ಬೇಡ, ಹಂಗೆ ಹೋಗೋಣ. ಬೇಗ ಕತ್ಲಾಗು, ಬೇಗ ಕತ್ಲಾಗು, ಬೇಗ ಕತ್ಲಾಗು, ಬೇಗ ಕತ್ಲಾಗು. ಡನ್. ಸೆಕೆಂಡ್ ಡೇ ನಮ್ಮದು ಇದರಲ್ಲಿ ಮಲಗ್ತಿದ್ದೀವಿ ಈಗ. Let's go gamers, let's go.
ಇದು ಸಿಕ್ಸ್ ಆಯ್ತು ಅಷ್ಟೇನಾ? ಇಷ್ಟು ಬೇಗ ಇದು ಲೇಟಾಗಿ ಆಗ್ತಿದೆಯಲ್ಲ ಹೆವಿ. ಈ ಕಡೆ ಯಾವುದು ಕೇವಿಲ್ಲಲ್ಲ? ಹಾಂ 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 ಈ ಕಡೆ ಯಾವುದು ಕೇವಿಲ್ಲ. ಕೋಲ್ ಮಾತ್ರ ಬೆಜ್ಜಾನಿದೆ, ತೊಗೊಂಡ್ಬಿಡೋಣ ಬಿಡ್ರಿ, ಫ್ರೀಯಾಗಿ ಸಿಗ್ತಿದೆ. ಓಕೆ ಗಾಯ್ಸ್, ಫೈನಲಿ ಕೋಲು ತೊಗೊಂಡೆ. ಇಲ್ಲಿ ಫುಲ್ ಕತ್ಲಿದ್ದಿಲ್ಲಿ. ಈ ಕಡೆ ಈ ಕಡೆ ನೋಡಿದೆ ನಾನು, ಅದಕ್ಕೋಸ್ಕರ ನಾನು ಕೇವಿಗೆ ಹೋಗೋಣ ಅಂದಿದ್ದು. ಅಲ್ಲಿ ಅಲ್ಲಿ ಓ ಹೋ ಹೋ ಎಂಡರ್ಮ್ಯಾನ್, ಓಕೆ ಎಂಡರ್ಮ್ಯಾನ್ ಹೋದ. ಈ ಕಡೆ ಏನೋ ಕೇವ್ ಇದೆಯಾ? ಮೇಲೋಗೆ ನೋಡೋಣ ಮೇಲೋಗ್ಬಿಟ್ಟು. ಮೇಲಿಲ್ಲ ಅನ್ಸತ್ತೆ, ನೋಡ್ತೀನಿ. ಇಲ್ಲ ಇಲ್ಲ ಮೇಲಿಲ್ಲ ಮೇಲಿಲ್ಲ, ವೇಸ್ಟ್. ಎಂಡರ್ಮ್ಯಾನ್ ಇರೋ ಜಾಗಕ್ಕೆ ಹೋಗಬೇಕು. ಇಲ್ಲಿ ಕೇವ್ ಇದೆಯಾ ಇಲ್ವಾ? ಫುಲ್ ಡಾರ್ಕ್. ಒಂದು ಕೆಲಸ ಟಾರ್ಚ್ ಮಾಡ್ಕೊಂಬರೋಣ ರೀ. ಹೆಂಗೂ ಕೋಲ್ ಇಷ್ಟೊಂದು ಸಿಕ್ಕಿದೆಯಲ್ಲ, ಅರೆ ಇಲ್ಲೇ ಇಲ್ಲೇ ಮಾಡ್ಬೋದು. ವೇಟ್, ಇದಿಡು, ಆಮೇಲೆ ಇದಿಡು, ಆಯಿತು. ಓಕೆ, ಇಷ್ಟು ಟಾರ್ಚ್ ಸಾಕು. ಕ್ರಾಫ್ಟಿಂಗ್ ಟೇಬಲ್ ತೊಗೊಂಡೋಗೋಣ, ಬೇಕಾಗುತ್ತೆ ಒಳಗಡೆ. ಟಾರ್ಚ್ ಇಲ್ಲಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. I think ಇಲ್ಲ, ಇಲ್ಲಿ ಕೇವಲ ಇದು. ಹಾಂ ಹಾಂ ವೇಸ್ಟ್ ವೇಸ್ಟ್ ವೇಸ್ಟ್, ಕೇವಲ ಕೇವಲ ಟಾರ್ಚಸ್ ಇರಲಿ, ನೆಕ್ಸ್ಟ್ ಟೈಮ್ ಬಂದಾಗ ಗೊತ್ತಾಗುತ್ತೆ ಇಲ್ಲಿ ಕೇವಿಲ್ಲ ಅಂತ. ಓಕೆ, ಈಗ ಅಲ್ಲಿ ಇಲ್ಲ ಅನಿಸುತ್ತೆ, ಇದರಲ್ಲಿ ಕೇವೇ ಇಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದಿದ್ದೆ ವೇಸ್ಟ್. ಮೇಲೋಗೋಣ ಬನ್ನಿರಿ. ಫೈನಲಿ ಬಂದ್ವಿ ಮೇಲೆ. ಎಲ್ಲಿಟ್ಟಿದ್ದೆ ನಾನು ಫರ್ನೆಸ್? ಹಾಂ ಇಲ್ಲಿದೆ ಇಲ್ಲಿದೆ ಫರ್ನೆಸ್, ಇಲ್ಲಿ ಇಲ್ಲಿದೆ. ಓ ಫೈನಲಿ ಕೇವ್ ಸಿಕ್ತು ಅಂದ್ಕೊಂಡೆ, ಕೇವಲ್ಲ ಅದು ನೀರು ತುಂಬ್ಕೊಂಡ್ಬಿಟ್ಟೈತೆ. ನೀರು ತುಂಬಿಲ್ದಿರೋದು ಕೇವ್ ಬೇಕು ನನಗೆ, ಸಿಕ್ತಿಲ್ಲ. I think ಇದು ಸಮುದ್ರ ಪಕ್ಕದಲ್ಲಿದ್ದೀವಿ, ಸಿಗಲ್ಲ ಅನ್ಸುತ್ತೆ. ಏನಿದು? ಇಲ್ಲಿ ಹೋಗ್ಬೇಕಾದ್ರೆ ಮೇಲೆ ಹೋಗ್ಬೇಕು, ಆ ಥರ ಇರ್ಬೇಕು ಇಲ್ಲಿ. ಸೊ ಸ್ಟೆಪ್ಸ್ ಥರ ಮಾಡ್ಕೊಂಡು ಹೋಗೋಣ. ಅರೆ ಕೇವಲ್ಲ ಇದು, ಛೇ ಕೇವಲ ಕೇವಲ ಗಾಯ್ಸ್, ಇದು ಕೇವಲ. ಓ ಶಿಟ್, ಎಷ್ಟೊಂದು ಸುತ್ತಾಡಿದೆ ಕೇವ್ ಸಿಕ್ಕಿಲ್ಲ. I think ನಾನು ಕೆಳಗಡೆ ಡಿಗ್ ಮಾಡ್ಕೊಂಡು ಹೋಗ್ಬೇಕು, ಅವಾಗೇನೆ ಸಿಗೋಕ್ಕಾಗುತ್ತೆ. ಈಗ ತರ್ಟಿ ತ್ರೀ ಫುಡ್ ಆಯಿತು ಸದ್ಯಕ್ಕೆ, ಇರಲಿ ಎಷ್ಟು. ಈಗ ಇಲ್ಲಿಂದ ಫರ್ನೆಸ್ ತೊಗೊಂಡೋಗ್ಬಿಟ್ಟು ಹೋಗೋಣ. ಅಲ್ಲೊಂದು ಐರನ್ ಕಾಣಿಸುತ್ತಲ್ಲ ನಮ್ಮ ಸ್ಪಾನ್ ಪಾಯಿಂಟ್ ಹತ್ರ ಬೆಟ್ಟದಲ್ಲಿ, ಇಲ್ಲೆಲ್ಲೋ ಇತ್ತು. ಹಾಂ ಅಲ್ಲಿದೆ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ನೋಡೋಣ, ಅದು ಕೇವ ಇಲ್ಲ ಸುಮ್ಮನೆ ಇದೆಯಾ ಅದನ್ನು ನೋಡಬೇಕು. ಅದು ಸುಮ್ಮನೆ ಇದ್ದರೆ ಅಲ್ಲಿಂದನೇ ಡಿಗ್ ಮಾಡೋಣ ಕೆಳಗಡೆಗೆ. ಸ್ಪಾನ್ ಕೆಳಗಡೆನೇ ಇಟ್ಕೊಂಡು ಊರೆಲ್ಲ ಸುತ್ಕೊಂಡ್ಬಂದಿದ್ದೀನಿ. ವಾವ್ ವಾವ್, ಕೆಳಗಡೆ ಅಬ್ಸಲ್ಯೂಟ್ಲಿ ಇರ್ತವೆ ಮಾಬ್ಸ್ ಅವೇ ನೋಡ್ರಿ. ಅಲ್ಲೊಂದು ಝಾಂಬಿ ಐತೆ, ಅಲ್ಲಿ ನೋಡ್ರಿ, ಅಲ್ಲಿ ಝಾಂಬಿ ಐತೆ. ಇಲ್ಲಿ ಇಲ್ಲಿ ಎಲ್ಲದವನು? ಹಾಂ ಅಲ್ಲಿ ಅಲ್ಲಿ ಇಲ್ಲಿ ಡ್ರೌನರ್ ಅನ್ಸೋದು ಅವನು, ನೀರಲ್ಲಿ ಅವನೇ. ಇಲ್ಲಿ ಕ್ರೀಪರ್ ಕ್ರೀಪರ್ ಐತೆ, ಅಲ್ಲೊಂದು ಕ್ರೀಪರ್ ಐತೆ. ಈಗಿನ ಸ್ಪಾನ್ ಆಯಿತು. ಕೆಳಗಡೆ ನನಗೆ ಬೇಕಾಗಿರೋದು ಏನು ಸಿಗ್ತಿಲ್ಲ, ಹೋಗೋದು ಬೇಡ ಅನಿಸುತ್ತೆ. ಇದೆಲ್ಲ ಐರನ್ ಇತ್ತಲ್ಲ ಗುರು, ಇಲ್ಲದು. ಸೊ ಯಾ ಇಲ್ಲೆಲ್ಲೋ ಐರನ್ ಇದೆ, ಅಲ್ಲಿದೆ. ಅಲ್ಲಿಗೆ ಹೋಗ್ಬೇಕಂದ್ರೆ ಇದನ್ನು ಹೊಡಿಬೇಕು. ಸೀದಾ ಇಲ್ಲಿಗೆ ಹೋಗ್ಬೇಕು. ಈಗ ಇದರಿಂದ ಮೇಲೆ ಹೋಗ್ಬೇಕು. Let's go. ಈ ಕಡೆ ಇದೆ ಐರನ್ನು, ಈ ಐರನ್ನ ತೊಗೊಳೋಣ, ಒಂದಾದ್ರೂ ಐರನ್ ಸಿಗುತ್ತಲ್ಲ.
ಓ, ಒಂದಲ್ಲ ಎರಡು ಸಿಕ್ತು. ವಾವ್, ಎರಡಲ್ಲ ಮೂರು. ವಾಟರ್ ಬಕೆಟ್ ಮಾಡ್ಬೋದಲ್ಲ? ಎಸ್, ಮೂರು ಐರನ್ ಸಿಕ್ತು. ವಾಟರ್ ಬಕೆಟ್ ಬೇಡ, ನಾನು ಇದು ಮಾಡ್ತೀನಿ, ಪಿಕೆಕ್ಸ್ ಮಾಡ್ತೀನಿ. ಮೂರು ಐರನಿಂದ ಪಿಕೆಕ್ಸ್ ಮಾಡ್ತೀನಿ. ಫರ್ನೆಸ್ ತಂದಲ್ಲ? ಎಸ್ ಎಸ್ ಫರ್ನೆಸ್ ತಂದಿದ್ದೀನಿ. ಫರ್ನೆಸ್ ಇದಿಟ್ಬಿಟ್ಟು ಇದರಿಂದ ಮೂರು ಪಿಕೆಕ್ಸ್ ಮಾಡೋಣ. I mean ಮೂರಲ್ಲ, ಒಂದು ಪಿಕೆಕ್ಸ್ ಮಾಡೋಣ. ಇದು ಕೇವಲ ಅಂತಿನ, ಆ್ಯಕ್ಚುಲಿ ಇದು ಕೇವಲ ಒಳಗಡೆ ಹೋಗೋಕೆ ಕಷ್ಟ ಆಗುತ್ತೆ, ಯಾಕಂದರೆ ಜಾಸ್ತಿ ಮಾಪ್ಸ್ ಇದೆ. ಮಾಪ್ಸ್ ಇಲ್ದಿರೋ ಜಾಗಕ್ಕೆ ಹೋಗ್ಬೇಕಂದ್ರೆ ನೋಡ್ಬೇಕು ಯಾವ ಕಡೆ ಇದೆ ಅಂತ. ಈ ಬೆಟ್ಟದಲ್ಲಿ ಇನ್ನೊಂದು ಯಾವ್ದಾದ್ರು ಎಂಟ್ರೆನ್ಸ್ ಇದೆಯಾ ನೋಡೋಣ. ಈ ಕಡೆ ಒಂದು ಎಂಟ್ರೆನ್ಸ್ ಇದೆ, I think ನಾನು ಹೋಗ್ಬೋದು. ಅರೇ ಅರೆ, ಕ್ರೀಪರ್ ಬರ್ತಾ ಇದೆ. ವಾಟ್, ನಾ ಈಗ ಬರ್ತಿದ್ದೀನಿ ಕಣ್ರು, ಇಷ್ಟು ಬೇಗ ಬರ್ತೀರಲ್ರು? ಇಲ್ಲ ಇಲ್ಲ, ಚಾನ್ಸೇ ಇಲ್ಲ ಒಳಗೆ ಹೋಗೋಕ್ಕೆ. ಕ್ರೀಪರ್ ಇಷ್ಟೊಂದಿದ್ರೆ ಆಗಲ್ಲ, ಒಂದು ಕ್ರೀಪರೇ ಹೊಡೆದು ಬಿಡುತ್ತೆ. ಲಾಸ್ಟ್ ಟೈಮ್ ಹಿಂಗೆ ಆಗಿದ್ದು, ಅದಕ್ಕೋಸ್ಕರ ಹೋಗೋದು ಬೇಡ, ರಿಸ್ಕ್ ತೊಗೊಳಲ್ಲ ನಾನು. ಓಕೆ, ಇದು ಮೂರು ಐರನ್ ಆಗಿಬಿಡ್ಲಿ ನೋಡೋಣ ಇರಿ. ಎಸ್, ಫೈನಲಿ ಇದ್ರದ್ದು ಪಿಕೆಕ್ಸ್ ಮಾಡ್ಕೊಂಡಿದ್ದೀನಿ. ಏನಾದರೂ ಓವರ್ ಸಿಕ್ಕಿದ್ರೆ ಈಸಿ ಆಗುತ್ತೆ ಕ್ಲೈಮ್ ಮಾಡಿ, I mean ತೊಗೊಳಕ್ಕೆ. ಅದಕ್ಕೋಸ್ಕರ ಪಿಕೆಕ್ಸ್ ಇದ್ರೇ ಬೆಸ್ಟ್. ಯಾ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು ಮೈನ್ಕ್ರಾಫ್ಟಲ್ಲಿ ಹಾರ್ಡ್ ಕೋರಲ್ಲಿ ಅದು ಕೂಡ. ಸೊ ಕೇವ್ ಹುಡ್ಕಿದ್ವಿ, ಕೇವ್ ಸಿಕ್ಕಿಲ್ಲ. ಫೈನಲ್ ಆಗಿ ಒಂದು ಕೇವ್ ಸಿಗ್ತಾ, ಆದರೆ ಅದರಲ್ಲಿ ಹೋಗೋದು ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ. ಕ್ರೀಪರ್ಗಳು ಕಾಯ್ತಾವೆ ನಮಗೋಸ್ಕರ, ಅದಕ್ಕೆ ಅಲ್ಲಿ ಹೋಗೋದು ಬೇಡ. ಸೊ ನಾನೇನು ಮಾಡ್ತೀನಿ ಅಂದರೆ ಆಫ್ಲೈನಲ್ಲಿ ಹುಡುಕಿಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದನ್ನು ಕವರ್ ಮಾಡೋಣ ಅಂದರೆ ಕೇವ್ ಹೋಗ್ಬಿಟ್ಟು ಫುಲ್ ಐರನ್ ನಾರ್ಮಲ್ ಡೈಮಂಡ್ ಸಿಕ್ಕರೆ ಡೈಮಂಡೇ ಕವರ್ ಮಾಡ್ಕೊಂಬಿಡೋಣ. ಹಾಗೆ ಕಮೆಂಟ್ ಮಾಡ್ರಿ ಹೆಂಗೆ ಅನ್ನಿಸ್ತು ಅಂತ ವಿಡಿಯೋ. ಅದಾದಮೇಲೆ ಕಮೆಂಟ್ಸ್ನ ಸ್ವೈಪ್ ಮಾಡಿದ್ರೆ ನಿಮಗೆ ಹೈಪ್ ಅಂತ ಕಾಣಿಸುತ್ತೆ ಗೈಸ್. ಎಲ್ಲರೂ ಹೈಪ್ ಮಾಡೋಣ ಕ್ಲಿಕ್ ಮಾಡ್ರಿ. ಎನಿವೇ ಗೈಸ್, ಇನ್ನೊಂದು ವಿಡಿಯೋ ಎಲ್ಲ ಸ್ಟ್ರೀಮ್ ಸಿಗ್ತೀನಿ. ಅದು ಟೇಕ್ ಕೇರ್, ಬಾಯ್.